ಸರ್ಕಾರದಿಂದ ವಿಕಲಚೇತನರಿಗೆ ಸಿಗುವ ಯೋಜನೆಗಳು ನೇರವಾಗಿ ಅವರಿಗೆ ತಲುಪುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇದರ ಬಗ್ಗೆ ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಸರ್ಕಾರದ ಗಮನ ಸೆಳೆಯಬೇಕು ಎಂದು ಕೆಂಚೇಗೌಡ ಅವರು ಒತ್ತಾಯ ಮಾಡಿದರು. ಹುಣಸೂರಿನ ಶಿಕ್ಷಕರ ಭವನದಲ್ಲಿ ಮರೂರಮ್ಮ ವಿಶೇಷ ಚೇತನರ ಕ್ಷೇಮ ಅಭಿವೃದ್ಧಿ ಒಕ್ಕೂಟ Hunasuru, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ಸ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, Rotary Club, Inner Wheel Club, ಸ್ಥಳೀಯ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆಂಚೇಗೌಡ ಅವರು, ವಿಕಲಚೇತನರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಯೋಜನೆಗಳಿದ್ದು ಅದನ್ನು ತಲುಪಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಮಾತನಾಡಿ, ಸರ್ಕಾರದಿಂದ ಯಾವುದೇ ರೀತಿಯ ಯೋಜನೆಗಳು ಬಂದರೂ ಕೂಡ ಅದನ್ನು ನೇರವಾಗಿ ತಲುಪಿಸುವ ನಿಟ್ಟಿನಲ್ಲಿ ಹಾಗೂ ಅದರ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಯಾವುದೇ ರೀತಿಯ ಯೋಜನೆಗಳು ಬಂದರೂ ಕೂಡ ಅದು ಸಮರ್ಪಕವಾಗಿ ಬಳಕೆ ಆಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ G D Harish Gowda, Kenchegowda, J D S ಮುಖಂಡ ಅರವೆ ಶ್ರೀಧರ್, ನಗರಸಭೆಯ ಮಾಜಿ ಸದಸ್ಯರಾದ ಸತೀಶ್, ದೇವರಾಜ್, ಗೋವಿಂದೇಗೌಡ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಇನ್ನು ವಿಕಲಚೇತನರಿಗೆ ನಡೆದ ಕ್ರೀಡೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿಕಲಚೇತನ ವಿದ್ಯಾರ್ಥಿಗೆ ಸನ್ಮಾನಿಸಲಾಯಿತು. ಇದೇ ವೇಳೆ ಹಲವು ಗಣ್ಯರು ಹಾಜರಿದ್ದು, ವಿಕಲಚೇತನರಿಗೆ ಸಿಗುವ ಎಲ್ಲ ಯೋಜನೆಗಳನ್ನು ಸಮರ್ಪಕವಾಗಿ ತಲುಪಿಸುವ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರ ಹಾಗೂ ಸಹಾಯಗಳು ನಡೆಯಬೇಕು ಎಂದು ತಿಳಿಸಲಾಯಿತು.
ಬ್ಯಾಗ್ ತೆಗೀರೆ ಶಿವಕುಮಾರ್.
ಕೆರೆ ದಡಾಟದಲ್ಲಿ ಹಾಗೆ ಈ ಕಡೆ ನೋಡಿ. ದ್ವಿತೀಯ ಬಹುಮಾನ ಸಾನ್ವಿ. ಜೋರ ಚಪ್ಪಾಳೆ ತಟ್ಟಿ ಮಕ್ಕಳಿಗೆ. ದಿವಾಕರ್ ಪ್ರಥಮ, ಸುದರ್ಶನ್ ದ್ವಿತೀಯ, ಸೆಕೆಂಡ್ ಪ್ಲೇಸ್, ತೃತೀಯ ತೃತೀಯ third place Ruthvika G H P S.
ಹೊಡಿರಿ ಒಂದು ಚಪ್ಪಾಳೆ. ನೀವು ಯಾರು ಕೇಳ್ತಾ ಇಲ್ಲ, ಹೊಟ್ಟೆ ಹಸಿತಾ ಇದೆಯಾ? ಆಗ್ಲಿ ಆಗ್ಲಿ, ನಿಮ್ಗೆಲ್ಲ ಹೊಟ್ಟೆ ಹಸಿತಾ ಇದ್ರೆ ಇನ್ನೊಂದು ಐದು ನಿಮಿಷ ಅಷ್ಟೇ ಇಲ್ಲಿದೆ, ಎಲ್ಲ ಊಟ ಮಾಡೋಣ, ನಿಮ್ಮೊಟ್ಟಿಗೆ ನಾನುವೇ ಒಳ್ಳೆ ಭೋಜನ ಸವಿಯೋಣ ಅಂತ ಹೇಳ್ತಾ. ಆಮೇಲೆ ರಿಯಾಯಿತಿ ದರ ರಿಯಾಯಿತಿ ದರ ರೇ, ಸರ್ಕಾರ ಐದು ಯೋಜನೆಗಳನ್ನ ಬಿಟ್ಟಿದೆ ರೀ. ನಿಮ್ಗೆ ಈ ಯಾತಕ್ರಿ ಈ ಐದು ಯೋಜನೆಗಳ ಜೊತೆಗೆ ನಿಮ್ಗೆ ಯಾಕೆ ಫ್ರೀ ಆಫ್ ಕಾಸ್ಟಲ್ಲಿ ರೈಲ್ವೆ ಎಲ್ಲ ಕಡೆ ಓಡಾಡ್ಬೋದಾ? ಕರ್ನಾಟಕದಲ್ಲಿ ರೈಲ್ವೆ ಪಾಸ್ ಇದೆಯಾ? ಎಲ್ಲ ಕಡೆ ಓಡಾಡ್ಬೋದಾ? ಆ ನೂರು ಕಿಲೋಮೀಟರ್ ಅಷ್ಟೇನಾ ಅಥವಾ ಎಲ್ಲ ಕಡೆ ಓಡಾಡ್ಬೋದಾ? ಆಲ್ ಕರ್ನಾಟಕ ಓಡಾಡ್ಬೋದಾ ರೈಲ್ವೆ ಇದರಲ್ಲಿ, ರೈಲ್ವೆ ಪಾಸಲ್ಲಿ? ನಮ್ಗೆಲ್ಲ ನೂರು ಕಿಲೋಮೀಟರ್ ಮಾತ್ರ ಅಂತ ಹೇಳ್ತಿದ್ರು. ಆಯ್ತು, ಸಂತೋಷ. ನೂರು ಕಿಲೋಮೀಟರ್ ಪಾಸ್ ಇದ್ರೆ ಅಷ್ಟೇ ನಿಗದಿನ ಅಥವಾ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ಓಡಾಡ್ಬೋದಾ? ಓಡಾಡ್ಬೋದಾ? ಓಡಾಡಕ್ಕಾಯ್ತಿಲ್ವಾ? ಇದನ್ನ ಸನ್ಮಾನ್ಯ ಪತ್ರಿಕಾ ಮಾಧ್ಯಮದವರು ಹೋಗ್ಬಿಟ್ರು ಕಣ್ರಿ, ಅವ್ರ ಜೊತೆ ಹೋಯ್ತಿರ್ತಾರೆ ನೋಡ್ರಿ. ನಿನ್ನೆ ರೈತ ಬಂಧುಗಳು ಜಲದರ್ಶಿನಿಯಲ್ಲಿ ಸಭೆ ಸೇರಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ನೀವು ಶುಶ್ರೂಷೆ ಮಾಡಿಸ್ಕೊಂಡು ನೀವು ಮಾಡಿಸಿರೋಂಥ ಕಾರ್ಡ್ನಲ್ಲಿ ನೀವು ಜಮೆ ಮಾಡ್ಕೊಳ್ಳಿ ಅಂತ ಹೇಳಿರೋರು ಎಷ್ಟು ಜನ ಇದ್ದೀರಿ ಕೈ ಎತ್ರಿ? ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಕಾನೂನಿದೆ ರೀ, ಕಾನೂನಿದೆ, ಯಾರಿಗೂ ಗೊತ್ತಿಲ್ಲ ನಿಮ್ಗೆ ಅದು. ಆ ಗೊತ್ತಿಲ್ಲ ನಿಮ್ಗೆ ಅದು. ನಿಜವಾಗ್ಲೂ ಹುಣಸೂರಿಂದ ಇದು ಉತ್ಪತ್ತಿ ಆಗಬೇಕು, ನಡೆ ಶುರುವಾಗಬೇಕು ನಿಮ್ಮಿಂದ, ಹುಣಸೂರಿಂದ ಮಾಡಿ. ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋದ್ರೆ ನಿಮ್ಮಿಂದ ಒಂದು ಕಾರ್ಡ್ ಮಾಡಿಸ್ಕೊತಾರೆ, ಕಾರ್ಡ್ ಇದೆ, ಆ ಕಾರ್ಡನ್ನ ಮಾಡಿಸ್ಕೊಂಡ್ರೆ ಬಸವ ಆಸ್ಪತ್ರೆಗ ಮತ್ತೆ ಚಂದ್ರಮ್ಮ ಕ್ಲಿನಿಕ, ಅಪೋಲೋ, ಕಾವೇರಿನ ನಿಮ್ಮನ್ನ ಕೂರಿಸಿ ಕೂರಿಸಿ ಶುಶ್ರೂಷೆ ಮಾಡಿ ಕಳಿಸ್ಕೊಡ್ಬೇಕು. ಇದು ನಿಮ್ಮಲ್ಲಿ ಯಾರಾದ್ರೂ ಆ ಥರ ಮಾಡ್ಕೊಂಡಿದ್ರೆ ಇದುವರೆಗೂ? ಸಾರ್ ಸಾರ್ ಎಲ್ಲಿದ್ದೀರಿ ಸಾರ್, ಕೆಂಚೇಗೌಡ ಸಾರ್ ಎಲ್ಲಿದ್ದೀರಿ ಸಾರ್, ನನ್ನ ಮಗನಿಗೆ ಆಪರೇಷನ್ ಮಾಡಿಸ್ಬಿಟ್ಟಿದ್ದೀನಿ, ಒಂಚೂರು ಹೇಳಿ. ಚೂರಲ್ಲ ರೀ, ಪರಿಪೂರ್ಣ ರಿಯಾಯಿತಿ ತಗೊಳ್ಳಿ, ಪರಿಪೂರ್ಣ ರಿಯಾಯಿತಿ ತಗೊಳ್ರಿ. ಕಾರ್ಡ್ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ನಿಮಗೆ ಪುಕ್ಕಟೆಯಾಗಿ, ಅಂದ್ರೆ ನೀವೇನ್ ಕಟ್ತೀರಾ ತೆರಿಗೆಗಳು ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರದವರಿಂದ ಅವ್ರು ಬರ್ಸ್ಕೊತಾರೆ. ಆಯ್ತು, ಆರು ಸಾವಿರ ಗ್ರಾಮ ಪಂಚಾಯತಿಗೆ, ಒಂದು ಗ್ರಾಮ ಪಂಚಾಯತಿಗೆ ಒಂದು ಐದು ಜನ ಹಾಕೊಂಡ್ರೆ ಆರು ಮೂರು ಹದಿನೆಂಟು ಇಪ್ಪತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನನ ಎರಡ್ ಸಾವಿರ ಜನನ ಸರಿಯಾಗಿ ಗೊತ್ತಿಲ್ಲ, ಸ್ವಲ್ಪ ಮರುವು ನನಗೆ. ಎರಡ್ ಸಾವಿರ ಜನ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೋದು. ಆಗ ಏ ಅಲ್ಲಿರ್ತಾನೇನ್ರಿ ನನ್ನಂತ ಅಧಿಕಾರಿ, ನಡಗ್ರಿ ನಮ್ಮ ಫೋಟೋ ತೆಗೆದಿಡ್ರಿ, ಬನ್ರಿ, ಇವ್ರಿಗೆ ಸವಲತ್ತು ಕೊಟ್ಟಿಲ್ಲ ಕೊಡ್ರಿ ಅಂತ ಹೇಳಿದ್ರೆ ಇಲ್ಲಿ ಅಧಿಕಾರಿಗಳಿದ್ರೆ ದಯಮಾಡಿ ಬೇಸರ ಮಾಡ್ಕೋಬಾರ್ದು. ನಿಜವಾಗ್ಲೂ ಅವರು ನೀವೇ ಇದುವರೆಗೂ ಏನೇನು ಗ್ರಾಮ ಪಂಚಾಯತಿಲಿ ಏನೇನು ಆಗಿದೆ ಅನ್ನೋದೇ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಏನೇನು ಗ್ರಾಮ ಪಂಚಾಯತಿ ಸವಲತ್ತಿದೆ ಅನ್ನೋದೇ ಗೊತ್ತಿಲ್ಲ. ಇವೆಲ್ಲಾನು ತಿಳ್ಕೋಬೇಕು. ತಿಳ್ಕೊಂಡು ನೋಡ್ರಿ, ಇಲ್ಲಿ ಪುಟಾಣಿ ಮಕ್ಕಳನ್ನ ನಿಲ್ಸಿದ್ರಿ, ಈಗ ಆಗೋಯ್ತು ನಮ್ಮ ಕಾಲ, ಇಲ್ಲಿ ನೀವು ನಾವು ಕೂತಿರೋ ಕಾಲ ಆಗೋಯ್ತು. ಈ ಪುಟಾಣಿ ಮಕ್ಕಳು ಏನಿದ್ದಾರೆ ಇವ್ರ ಕಾಲಕ್ಕೆ ಒಂದೀಗ ಇನ್ನೂರ ಇಪ್ಪತ್ತ ನಾಲ್ಕು ಜನ ಎಂ ಎಲ್ ಎಗಳಿದ್ದಾರೆ. ಬರೀ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳನ್ನ ಕಳಿಸ್ಕೊಡ್ರಿ, ಇಡೀ ನಿಮ್ಮ ಹಕ್ಕಿನಲ್ಲಿರ್ತಕ್ಕಂಥ ಅದನ್ನ ಇದನ್ನ ಮಂಡಿಸಕ್ಕೆ ನೀವು ನಿಮ್ಮ ಗ್ರಾಮ ಇದು ನಿಮ್ಮ ಏನು ನಿಮ್ಗೆ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ, ಅವ್ರು ಮಾಡ್ಬೇಕದನ್ನ. ಬಾವಿಗಾಗ್ಲಿ ಇರ್ಲಿ, ಇಲ್ಲ ರೀ ಅಂಗವಿಕಲರಿಗೆ ಅನ್ಯಾಯ ಆಯ್ತಾ ಇದೆ, ಎಲ್ಲಾದ್ರಲ್ಲೂ ಮೀಸಲಾತಿ ಇದೆ ಅಂತ ಹೇಳ್ತೀರಿ, ಅವ್ರಿಗೆ ಎಲ್ಲಿದೆ ತೋರಿಸಿ. ಜಿಲ್ಲಾ ಪಂಚಾಯತಿ ನಲ್ವತ್ತು ಜನ ಇದ್ದಾರೆ, ಎರಡು ಜನ ಜಿಲ್ಲಾ ಪಂಚಾಯತ್ ಸದಸ್ಯರು ಕೊಡ್ರಿ. ಯಾರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದೀರಾ?
ಅವರು ಎರಡು ವೀಲ್ ಚೇರ್ ಬೇಕು ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಹುಣಸೂರಿನ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರವರ ಸಹಕಾರದೊಂದಿಗೆ ರೋಟರಿ ಸಂಸ್ಥೆಯ ವತಿಯಿಂದ ವಿಶೇಷ ಚೇತನರಿಗೆ ಎರಡು ವೀಲ್ ಚೇರ್ ಕೊಡಬೇಕು ಅಂತ ಹೇಳಿ ಅನಿಸ್ತು. ಇವತ್ತು ಅವರಿಗೆ ಎರಡು ವೀಲ್ ಚೇರ್ನ ಕೊಟ್ಟಿದ್ದೇವೆ. ಮುಂದೆ ಕೂಡ ನಿಮ್ಗೆ ಏನಾದರೂ ನಮ್ಮಿಂದ ರೋಟರಿ ಕ್ಲಬ್ಬಿಂದ ಏನಾದರೂ.
ವಿಶೇಷತೆ ಸೌಲಭ್ಯ ಏನಾದ್ರು ಬೇಕಿದ್ದಲ್ಲಿ ನಿಮ್ಮ ಒಕ್ಕೂಟದ ಅಧ್ಯಕ್ಷ ಯಾರಿದ್ದಾರೆ ಅವರಿಗೆ ತಿಳಿಸಿ. ಅವರಿಗೆ ಖಂಡಿತ ನಮ್ಮ ಅಳಿಲು ಸೇವೆ ನಮ್ಮದು ರೋಟರಿ ಕ್ಲಬ್ ಇಂದ ಇರುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ದೇವರು ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಶುಭಾಶಯ ತಿಳಿಸ್ತೀನಿ. ಜೈ ಹಿಂದ್, ಜೈ.
ನೀವೆಲ್ಲರೂ ಕೇಳಿಸ್ಕೊಂಡಂಗೆ ಈ ಸಲದ ಘೋಷವಾಕ್ಯ ಏನು ಅಂತಂದ್ರೆ, ವಿಶೇಷ ಚೇತನರ ಒಳಗೊಂಡ ಸಮಾಜವನ್ನ ರೂಪಿಸೋದು, ಇದರಿಂದ ಸಾಮಾಜಿಕ ಪ್ರಗತಿ ಹೊಂದೋದಕ್ಕೆ ಸಾಧ್ಯ ಅಂತ ಅನ್ನುವಂಥದ್ದು ಹೇಳಿದ್ರು. ಸೊ ಇದ್ರದ್ದು ಆ, ಅರ್ಥ ಆಗಿದೆ ಈಗ. ಆಕ್ಚುಲಿ ಇದ್ರ ಈ ಸಲದ ಘೋಷವಾಕ್ಯದ ಅರ್ಥ ಏನು ಅಂತಂದ್ರೆ, ಮುಂಚಿನ ದಿನಗಳಲ್ಲಿ ಏನಾಗ್ತಾ ಇತ್ತು ಅಂತಂದ್ರೆ, ವಿಶೇಷ ಚೇತನರಿಗೆ ಅವಕಾಶ ಕೊಡಬೇಕು ಅಂತ ಅನ್ನುವಂಥದ್ದು ಆಗ್ತಾ ಇತ್ತು. ವಿಶೇಷ ಚೇತನರಿಗೆ ಸಮಾನ ಅವಕಾಶಗಳು ಕೊಡಬೇಕು, ಅವರಿಗೆ ಅವಕಾಶ ಕೊಡೋದ್ರಿಂದ ಅವರನ್ನ ಎಲ್ಲರ ಜೊತೆ ಸಮಾನವಾಗಿ ಕಾಣಬೇಕು ಅಂತ ಅನ್ನುವಂಥದ್ದು ಕಂಡು ಬರ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ, ಈಗ ನಾನು ಕಳೆದ ಬಾರಿ ಕೂಡ ಇದನ್ನ ತಿಳಿಸಿದ್ದೆ, ಆ, ಪ್ರಪಂಚದಾದ್ಯಂತ ಚರ್ಚೆ ಆಗ್ತಾ ಇದೆ ವಿಶೇಷ ಚೇತನರ. ಅದು ಏನು ಅಂತಂದ್ರೆ, ವಿಶೇಷ ಚೇತನರನ್ನ ಹೊರತುಪಡಿಸಿದ್ರೆ, ಅವರನ್ನ ದೂರ ಮಾಡಿದ್ರೆ ಸಾಮಾಜಿಕ ಪ್ರಗತಿ ಅಸಾಧ್ಯ. ಯಾಕೆ ಅಂತಂದ್ರೆ, ವಿಶೇಷ ಚೇತನರನ್ನ ಒಳಗೊಂಡ ಸಮಾಜವನ್ನ ಸೃಷ್ಟಿ ಮಾಡಿದ್ರೆ ಮಾತ್ರ ಇಡೀ ಪ್ರಪಂಚ ಬೆಳೆಯೋದಕ್ಕೆ ಸಾಧ್ಯ. ಸೊ ಇಡೀ ಪ್ರಪಂಚ ಮುಂದುವರಿಬೇಕು ಅಂತಂದ್ರೆ ವಿಶೇಷ ಚೇತನರಿಗೆ ಸಿಗ್ಬೇಕಾದಂತ ಅವಕಾಶಗಳು ಸಿಗ್ಬೇಕು, ವಿಶೇಷ ಚೇತನರು ಪ್ರಗತಿಯನ್ನ ಹೊಂದಬೇಕು, ನಂತರದಲ್ಲಿ ಇಡೀ ಸಮಾಜ ಪ್ರಗತಿಯನ್ನ ಹೊಂದೋದಕ್ಕೆ ಸಾಧ್ಯ ಅಂತ ಅನ್ನುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಈ ವರ್ಷದ ಘೋಷವಾಕ್ಯ ಆ, ಈ ರೀತಿಯಾಗಿ ಇರುವಂತದ್ದು. ಆ, ಒಂದು ಅದು ಒಂದು ವಿಷಯ. ಇನ್ನು.
ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಒಕ್ಕೂಟದ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ನಿರ್ದೇಶಕರಿದ್ದಾರೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧಿಕಾರಿಗಳಿದ್ದಾರೆ, ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿದ್ದಾರೆ. ಜೊತೆಗೆ ವಿಶೇಷವಾಗಿ ರೋಟರಿಯ ಸಹಯೋಗದಲ್ಲಿ ಇವತ್ತು ಎರಡು ವೀಲ್ ಚೇರ್ಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಸಮುದಾಯದ ಸಹಭಾಗಿತ್ವದೊಂದಿಗೆ ಈ ದಿನ ವಿಶೇಷ ಚೇತನರ ದಿನಾಚರಣೆಯನ್ನ ನಮ್ಮ ಹುಣಸೂರು ತಾಲೂಕಿನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಏನು ಶ್ರೀ ಮೂರೂರಮ್ಮ ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಒಕ್ಕೂಟವನ್ನ ಇವತ್ತು ಪ್ರಾರಂಭ ಮಾಡೋದ್ರ ಮುಖಾಂತರ ಒಂದು ಒಕ್ಕೂಟವನ್ನ ರಚನೆ ಮಾಡಿ ನಮ್ಮ ವಿಶೇಷ ಚೇತನರಿಗೆ ಬೇರೆ ಬೇರೆ ಇಲಾಖೆ.
ಗಳಿಂದ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನೇರವಾಗಿ ತಲುಪಿಸ್ಬೇಕು ಅಂತ ಹೇಳಿ ಒಂದು ಒಕ್ಕೂಟವನ್ನ ರಚನೆ ಮಾಡಿ ಎಲ್ಲ ವಿಚಾರಗಳಲ್ಲೂ ಸಹಯೋಗವನ್ನ ಕೊಡ್ತಕ್ಕಂಥದ್ದು ಒಕ್ಕೂಟದ ಒಂದು ಜವಾಬ್ದಾರಿಯಾಗಿದೆ. ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಧಿಕಾರಿಗಳು ಸಹ ಇಲ್ಲಿದ್ದಾರೆ. Swami Vivekananda youth movement youth movement ಬಗ್ಗೆ ಬಹುಶಃ ನಾವೆಲ್ಲರೂ ಸಹ ಸಾಕಷ್ಟು ಕೇಳ್ತೇವೆ, ತಿಳ್ಕೊಂಡಿದ್ದೇವೆ. ಸಾಕಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡಿ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಎಲ್ಲರೊಂದಿಗೆ ಕೈ ಜೋಡಿಸ್ತಕ್ಕಂಥದ್ದು, ಅದು ಸಮೂಹ ಇರ್ಬೋದು, ಸಮಾಜ ಇರ್ಬೋದು, ಗ್ರಾಮಗಳಿರ್ಬೋದು, ತಾಲೂಕಿರ್ಬೋದು, ಎಲ್ಲದರ ಅಭಿವೃದ್ಧಿಯ ಕಡೆಗೆ ವಿಶೇಷವಾದಂತಹ ಯೋಜನೆಗಳನ್ನ ರೂಪಿಸಿ ಅದನ್ನ ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನ ಎಲ್ಲ ಸದಸ್ಯರುಗಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಏನು ವಿಶೇಷ ಚೇತನರ ದಿನಾಚರಣೆಯನ್ನ ನಾವೆಲ್ಲರೂ ಸಹ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಏನು ವಿಶೇಷ ಚೇತನರಿದ್ದಾರೆ, ಅವ್ರಿಗೆ ಯಾವುದೇ ಒಂದು ಅವ್ರಿಗೆ ವೈಫಲ್ಯತೆಯನ್ನ ಇದ್ದಂತ ಸಂದರ್ಭದಲ್ಲಿ ಬೇರೆ ಎಲ್ಲ ಅಂಗಗಳು ಸಹ ಇವತ್ತು ಚುರುಕಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವತ್ತು ನಮ್ಮ ವಿಶೇಷ ಚೇತನರು ತಾವೆಲ್ಲ ಇಲ್ಲಿ ಏನ್ ಬಂದಿದ್ದೀರಿ, ದಿನಾಚರಣೆಯನ್ನ ಏನ್ ಆಚರಣೆ ಮಾಡ್ತಾ ಇದ್ದೇವೆ, ನೀವು ಯಾರು ಸಹ ಕುಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮಗೆ ಯಾವುದೋ ಒಂದು ವೈಫಲ್ಯತೆ ಉಂಟಾಗಿದೆ, ಅದರಿಂದ ನಾವೇನೋ ಕುಗ್ಗೋಗ್ಬೇಕು, ನಾವೇನೋ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದೇನೋ ನೀವು ಕುಗ್ಬೇಕಾದಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಇರ್ಬೇಕಾಗಿರ್ತಕ್ಕಂಥ ಎಲ್ಲ ಬುದ್ಧಿಮತ್ತೆ ಇರ್ಬೋದು, ಕೌಶಲ್ಯತೆ ಇರ್ಬೋದು, ಎಲ್ಲವೂ ಸಹ ಇದ್ದಾವೆ. ನಿಮಗೂ ಪ್ರತಿಭೆಗಳಿದ್ದಾವೆ. ಎಲ್ಲರ ಜೊತೆಗೆ ಸಾಮಾನ್ಯರಂತೆ ಜೀವನ ಮಾಡ್ತಕ್ಕಂಥ ಶಕ್ತಿಯೂ ಸಹ ನಿಮ್ಗಿದೆ. ನೀವು ಯಾರು ಸಹ ಧೈರ್ಯ ಹುಟ್ಟತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಬುದ್ಧಿಮತ್ತೆಯನ್ನ, ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದು ಬಹಳ ಮುಖ್ಯ, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಅನೇಕ ಸಾಧಕರನ್ನ ನಾವು ನೋಡ್ತಾ ಇದ್ದೇವೆ. ಯಾವುದೇ ಕ್ಷೇತ್ರದಲ್ಲಿ, ನಮ್ಮಲ್ಲಿರ್ತಕ್ಕಂಥ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ವಿಶೇಷ ಚೇತನರು ವಿಶೇಷವಾದಂತಹ ಸಾಧನೆಗಳನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಎಲ್ಲ ಕ್ಷೇತ್ರ ಇರ್ಬೋದು, ಕಲೆ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ವಿಶೇಷವಾಗಿ ನಮ್ಮ ಕ್ರೀಡಾ ಕ್ಷೇತ್ರ. ಕ್ರೀಡಾ ಕ್ಷೇತ್ರದಲ್ಲಿ ಇವತ್ತು ಪ್ಯಾರಾಲಿಂಪಿಕ್ಸ್ ಏನಿದೆ, ಅದ್ರ ಜೊತೆಗೆ ರೆಗ್ಯುಲರ್ ಒಲಿಂಪಿಕ್ಸ್ ಏನಿದೆ, ಅದರಲ್ಲೂ ಸಹ ಸಾಕಷ್ಟು ವಿಶೇಷ ಚೇತನರು ಭಾಗವಹಿಸಿ.
ಇದ್ದಾರೆ, ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಎಲ್ಲ ಶಕ್ತಿ, ಎಲ್ಲ ಅಂಗಗಳು ಕರೆಕ್ಟ್ ಆಗಿರ್ತಕ್ಕಂಥ ಜೊತೆಗೆ ಸ್ಪರ್ಧೆಯ ಸ್ಪರ್ಧೆಯನ್ನ ಮಾಡಿ ಗೆದ್ದಿರ್ತಕ್ಕಂಥವ್ರು ಸಹ ಹಲವಾರು ನಿದರ್ಶನಗಳು ನಮ್ಮ ಮುಂದೆ ಇದ್ದಾವೆ. ಆದ್ರಿಂದ ಇವತ್ತು ದಿನಾಚರಣೆಯನ್ನ ಮಾಡೋದ್ರ ಮುಖಾಂತರ ನಿಮಗೆ ಒಂದು ಶಕ್ತಿಯನ್ನ ತುಂಬಬೇಕು, ನಿಮ್ಮಲ್ಲಿ ಆ ಒಂದು ಆತ್ಮವಿಶ್ವಾಸವನ್ನ ಬೆಳೆಸಬೇಕು. ಎಲ್ಲರ ಜೊತೆ ನೀವು ಸಹ ಸಾಮಾನ್ಯರಂತೆ ಜೀವನವನ್ನ ನಡೆಸಬಹುದಂತ ಶಕ್ತಿ ನಿಮಗಿದೆ ಅಂತಕ್ಕಂಥ ವಿಚಾರವನ್ನ ತಿಳಿಸ್ಲಿಕ್ಕೆ ನಿಮಗೆ ದಿನಾಚರಣೆಯನ್ನ ಇವತ್ತು ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಎಲ್ಲ ಎಲ್ಲ ಇಲಾಖೆಗಳ ಸಹಯೋಗ ಜೊತೆಗೆ ನಮ್ಮ ರೋಟರಿ ಅವರು ಸಹ ಇವತ್ತು ಕೈ ಜೋಡಿಸಿದ್ದಾರೆ. ಮೊನ್ನೆ ತಾನೇ ನಾನು ಮತ್ತೆ ನಮ್ಮ ಸಂಸದರು ಇಬ್ರು ಸಹ ಬಂದು ಸುಮಾರು ಅಲಿಂಕೋ ಇಂದ ಏನು ಕೇಂದ್ರ ಸರ್ಕಾರದ ಅಲಿಪ್ ಯೋಜನೆಯೊಳಗಡೆ ಇವತ್ತು ಏನು ನಮ್ಮ ಹುಣಸೂರು ತಾಲೂಕಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿ ಸಲಕರಣೆಗಳು ಬಂದಿತ್ತು, ಅದನ್ನು ಸಹ ವಿತರಣೆ ಮಾಡಿದ್ದೇವೆ. ನಾನು ಪ್ರಥಮ ಬಾರಿಗೆ ಏನು ವಿಶೇಷ ಚೇತನರ ಒಂದು ಸಭೆಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ತಾಲೂಕ್ ಪಂಚಾಯತ್ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಒಂದು ಏನು ನಮ್ಮ we are W ಇರ್ಬೋದು, ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿಶೇಷ ಚೇತನರು ಏನು ಕೆಲಸವನ್ನ ಮಾಡ್ತಾ ಇದ್ದೀರಿ, ಸಂಘ ಸಂಸ್ಥೆಗಳಿದಾವೆ, ನಾವು ಕೂತ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಒಂದು ಜಾಗ ಇಲ್ಲ ನಮ್ಗೆ ಅಂತ ಹೇಳಿದ್ರು. ಅವತ್ತು ನಾನು ನಮ್ಮ ಮನು ಅವರು ತಾಲೂಕ್ ಪಂಚಾಯತಿ ಇ ಅವರು ಇದ್ರು, ಅವರು ನಾನು ಚರ್ಚೆಯನ್ನು ಮಾಡಿದ.